Art and Dishes ನಿಮಗೆಲ್ಲ ಸ್ವಾಗತ. ನಾನು ತುಂಬ ದಿವಸ ಆಯ್ತಲ್ವ ಆರ್ಟ್ ಅಂತ ಹೆಸರಿಟ್ಕೊಂಡು ಬರೀ ಅಡುಗೆಗಳೇ ತೋರಿಸ್ತಾ ಇದ್ದೀನಿ ಅಂತ ಅನ್ಕೋಬೇಡಿ. ನಾನು ಕ್ರಾಫ್ಟ್ ಕೂಡ ನಿಮಗೆ ತೋರಿಸ್ತಾ ಇದ್ದೀನಿ. ಇವಾಗ ನಾನು ಏನು ತೋರಿಸ್ತಾ ಇದ್ದೀನಿ ಅಂದರೆ ಪ್ಯಾಕಿಂಗ್ ವೇಸ್ಟ್ ಮೆಟೀರಿಯಲ್ ಅಂದರೆ ಈ ಥರದ್ದು ಥರ್ಮಕೋಲ್ ಪೀಸಸ್ಸು. ನೀವು ಏನೇ ತೊಗೊಳ್ಳಿ ಅದರಲ್ಲಿ ಈ ಥರ ಇರುತ್ತೆ ಪೀಸಸ್ಸು. ಅದನ್ನು ಬೇಗ ಎಸ್ದು ಬಿಡೋದೇನೇ ನೋಡ್ತಾ ಇರ್ತೀವಿ ನಾವು, ಅಯ್ಯೋ ಇದೇನಪ್ಪ ಜಾಗ ಕವರ್ ಆಗ್ತಿದೆ ಅಂತ. ಆದರೆ ಈಗ ಮಕ್ಳಿಗೂ ಹೇಳ್ಕೊಡ್ಬೋದು, ನೀವು ಈ ಥರ ಮಾಡಿಡ್ಬೋದು. ನೋಡಿ, ಇದನ್ನು ಬೃಂದಾವನನ ಮಾಡೋದು ನಾನು ತೋರಿಸ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ ನೋಡೋಕ್ಕೆ. ಅಯ್ಯೋ ಇದು ವೇಸ್ಟ್ ಮೆಟೀರಿಯಲಲ್ಲಿ ಮಾಡಿದ್ವಾ ಅಂತ ನಿಮ್ಗೆ ಅನಿಸುತ್ತೆ. ನೋಡಿ ಅಷ್ಟೊಂದು ಕ್ಯೂಟಾಗಿ ಚೆನ್ನಾಗಿದೆ. ದೇವ್ರ ಹತ್ರ ಇಡ್ಬೋದು, ಎಲ್ಲಾದರೂ ಟಿ ವಿ ಈ ಥರದ ಪಕ್ಕದಲ್ಲಿ ಇಡ್ಬೋದು, ಬಂದವರಿಗೆ ಗಿಫ್ಟ್ ಅಂತ ಕೊಡ್ಬೋದು. ನೋಡಿದರೆ ಇದನ್ನು ದೊಡ್ಡದು ಮಾಡ್ಬೋದು, ಚಿಕ್ಕದೂ ಮಾಡ್ಕೋಬೋದು. ಮತ್ತು ಫಂಕ್ಷನ್ಸಲ್ಲಿ ಕೂಡ ನೀವು ಇದನ್ನು ಇಟ್ಕೊಳ್ಬೋದು. ಇದಕ್ಕೆ ನೀವು ಹೆಚ್ಚು ಏನೂ ಶ್ರಮ ಪಡಬೇಕಾಗಿಲ್ಲ. ನೋಡಿ ಈ ಥರ ಒಂದು ನಿಮ್ಮ ತಲೆಯಲ್ಲಿ ಆ ಒಂದು ಇದ್ರದ್ದು ಬೃಂದಾವನದ ಒಂದು ಶೇಪು ನಿಮ್ಮ ತಲೆಯಲ್ಲಿ ಇರಬೇಕು. ಹಾಗೆ ನೋಡಿ ಇದನ್ನು ಕೆಳಗಡೆ ಬೇಸ್ ಅಂತ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಅದೇ ಥರ ಇನ್ನೊಂದು ಸಣ್ಣದಾಗಿ ಒಂದು ಸ್ವಲ್ಪ ಜಾಗ ಬಿಡೋ ಹಾಗೆ ನೋಡ್ಕೊಂಡ್ಬಿಟ್ಟು ಇನ್ನೊಂದು ಪೀಸ್ ಕಟ್ ಮಾಡಿದ್ದೀನಿ. ನೋಡಿ ಇದು ಅಷ್ಟೇ ವೇಸ್ಟು, ಎಲ್ಲ ವೇಸ್ಟ್ ಪ್ಯಾಕಿಂಗ್ ಮೆಟೀರಿಯಲ್ನೇ ನಾನು ಈ ಥರ ಕಟ್ ಮಾಡ್ಕೊಂಡಿದ್ದೀನಿ. ನೋಡಿ ಹೀಗೆ ಇದನ್ನು ಇದರ ಮೇಲಿಟ್ಟು ಇನ್ನೊಂದು ಪೀಸ್ನ ಈ ಥರ. ನೋಡಿ ಇದೇನು ಕಷ್ಟ ಇಲ್ಲ. ನೀವು ಮಕ್ಳಿಗೂ ಇದನ್ನು ಒಂದು ರಟ್ಟಲ್ಲಿ ಹಿಂಗೆ ಕಟ್ ಮಾಡ್ಕೊಳ್ಳಿ, ಅಥವಾ ಲಗ್ನ ಪತ್ರಿಕೆ ಕಾರ್ಡುಗಳು ಯಾವುದ್ರಲ್ಲಾದ್ರೂ ನೀವು ಇದನ್ನು ಕಟ್ ಮಾಡಿಬಿಟ್ಟು ಅದನ್ನು ಥರ್ಮಕೋಲ್ ಮೇಲಿಟ್ಟು ಈ ಥರ ನೀವು ಕಟ್ ಮಾಡಿಕೊಂಡ್ರೆ ನೋಡಿ ಬೃಂದಾವನದ ಶೇಪು ನಿಮಗೆ ರೆಡಿ ಆಗೋಯ್ತು. ಇದನ್ನು ನಾನು ಈ ಥರನೇ ಮಾಡ್ಕೊಂಡ್ಬಿಟ್ಟು ಇದನ್ನು ಅಂಟಿಸ್ತಾ ಇದ್ದೀನಿ. ನೋಡಿ ಇವಾಗ ನೀವು ಫೆವಿಕಾಲ್ ಹಾಕ್ಬಿಟ್ಟು ಸ್ವಲ್ಪ ಈ ಥರ ಅಂಟಿಸ್ಕೊಂಬಿಡಿ. ಕರೆಕ್ಟಾಗಿ ಶೇಪ್ ನೋಡ್ಕೊಂಡ್ಬಿಟ್ಟು ಅಂಟಿಸ್ಕೊಳ್ಳಿ ಇದನ್ನು. ನೋಡಿ ಈ ಥರ ಆದರೆ ನಿಮ್ಮ ಒಂದು ಬೃಂದಾವನದ ಶೇಪು ಒಂದು ಸ್ಕೆಲಿಟನ್ ಥರ ಬಾಡಿ ನಿಮ್ಮದು ರೆಡಿ ಆಯಿತು. ಇದಕ್ಕೆ ನೀವು ಯಾವ ಕಲರ್ ಥರದ ಪೇಪರ್ ಕೂಡ ಹಾಕ್ಬೋದು. ನಾನು ನೋಡಿ ಗೋಲ್ಡ್ ಪೇಪರ್ ಯೂಸ್ ಮಾಡ್ತಾಯಿದ್ದೀನಿ. ಅದೇ ಥರ ಇದೇನಾದರೂ ಸ್ಟೋನು ಈ ಥರದ್ದನ್ನು ಇಟ್ಕೊಂಡಿದ್ದೀನಿ. ಮತ್ತು ಗಿಡದ ಥರ ತೋರಿಸ್ಬೇಕಲ್ಲ ಬೃಂದಾವನ ಅಂತ ಹೇಳಿ, ಅದಕ್ಕೆ ಈ ಥರದ್ದೊಂದು ಪ್ಲ್ಯಾಸ್ಟಿಕ್ ಹೂಗಳನ್ನು ನಾನು ಇಟ್ಕೊಂಡಿದ್ದೀನಿ. ಮತ್ತು ಈ ಥರ ಏನಾದರೂ ಒಂದು ಎರಡು ಥರದ್ದು ಲೇಸ್ ಇಟ್ಕೊಂಡಿದ್ದೀನಿ. ಇನ್ನೇನು ಬೇಡ ಇದಕ್ಕೆ. ಇಷ್ಟು ಐಟಮ್ ಇದ್ದರೆ ನೀವು ಈಸಿಯಾಗಿ ಬೃಂದಾವನನ ರೆಡಿ ಮಾಡ್ಕೋಬೋದು. ನೋಡಿ ಎಷ್ಟು ಬೇಗಲೂ ಅಂಟ್ಕೊಂಡು ರೆಡಿ ಆಗೋಯ್ತು. ನೋಡಿ ಈ ಥರ ನಾನು ಮೊದಲೇ ಅಂಟಿಸಿಟ್ಟಿದ್ದೀನಿ. ಇದಕ್ಕೆ ಕಟ್ ಮಾಡಿಬಿಟ್ಟು ಗೋಲ್ಡ್ ಪೇಪರ್ ಹಾಕೋದು ಕೂಡ ಏನೂ ಕಷ್ಟ ಇಲ್ಲ. ನೋಡಿ ಹೀಗೆ ಹೀಗೆ ಇಟ್ಕೊಳ್ಳಿ, ಹೀಗೆ ಇಷ್ಟಿಷ್ಟನ್ನೇ ನೀವು ಹಿಂಗೆ ಮಾರ್ಕ್ ಮಾಡಿಕೊಂಡು ಕಟ್ ಮಾಡಿಕೊಂಡು ಅಂಟಿಸ್ಬಿಡ್ಬೋದು.
ನೋಡಿ, ಹೀಗೆ ಈ ಥರ ಮಾಡಿ ಹೀಗೆ ಎಲ್ಲ ಕಡೆ, ಅಂದರೆ ಥರ್ಮೋಕೋಲ್ ಎಲ್ಲೂ ಕಾಣಬಾರ್ದು, ಆ ಥರ ನೀವು ಇದನ್ನು ರೆಡಿ ಅಂಟಿಸ್ಕೊಂಡು ಬರಬೇಕು. ನೋಡಿ, ಹೀಗೆ ಪೀಸಸ್ಸು ಈ ಥರನೇ ಮಾಡ್ಕೊಳ್ಳಿ. ಹೀಗೆ ಏನು ಕಷ್ಟ ಇಲ್ಲ, ಮಕ್ಕಳು ಕೂಡ ನೀವು ಮಾಡಿದರೆ ಮಕ್ಳಿಗೂ ಇಂಟ್ರೆಸ್ಟ್ ಬರುತ್ತೆ ಇದು. ನೋಡಿ, ಹೀಗೆ ಈ ಥರ ಎಲ್ಲ ಕಡೆನೂ ಹೀಗೆ ಕವರ್ ಆಗೋ ಹಾಗೆ ನೀವು ಎಲ್ಲೂ ಥರ್ಮೋಕೋಲ್ ಕಾಣಬಾರ್ದು, ಅದು ನಿಮ್ಮ ಒಂದು ಇಂಟೆನ್ಷನ್ ಅಷ್ಟೇ. ನೋಡಿ, ಹೀಗೆ ಈ ಥರ ಅಂಟಿಸ್ಕೊಂಡು ಬರ್ತಾ ಇದ್ದೀನಿ ನಾನು. ಇದು ಅಂಟಿಸಿರೋದಾದಮೇಲೆ ನೋಡಿ ಹೀಗೆ ಬರುತ್ತೆ. ಅಂದರೆ ಎಲ್ಲ ಕಡೆನೂ ನಾನು ಗೋಲ್ಡ್ ಪೇಪರ್ ಅಂಟಿಸ್ಬಿಟ್ಟಿದ್ದೀನಿ. ನೋಡಿ ಹೀಗೆ. ಇದೇನು ಅಂದರೆ ಥರ್ಮೋಕೋಲು ನಾವು ಫ್ರಿಡ್ಜ್ ತೊಗೊಂಡಾಗ ಬಂದಿದ್ದರಿಂದ ಅದನ್ನೆಲ್ಲ ಯೂಸ್ ಮಾಡಿ ನಾನು ಒಂದೇ ಸಲ ಒಂದು ಐದಾರು ಪೀಸು ರೆಡಿ ಮಾಡ್ತಾಯಿದ್ದೀನಿ. ಅಂದರೆ ಫ್ರೆಂಡ್ಸಿಗೆ ಎಲ್ಲ ಕೊಡ್ಬೋದು, ಮದುವೆಗಳಲ್ಲಿ ಕೂಡ ನಾವು ಈ ಗೌರಿ ಪೂಜೆ ಇದ್ರ ಟೈಮ್ನಲ್ಲಿ ಬೃಂದಾವನನ ಪಕ್ಕದಲ್ಲಿ ಇಡ್ಬೋದು ಅಂತ ಹೇಳಿ ಈ ಥರ ರೆಡಿ ಮಾಡ್ತಾಯಿದ್ದೀನಿ. ನೋಡಿ, ಇದಕ್ಕೆ ನಾನಿವಾಗ ಈ ಥರ ಲೇಸ್ ಇರುತ್ತಲ್ಲ, ಇದೂ ಅಷ್ಟೇ ನೋಡಿ ಹೀಗೆ ಅಳತೆ ಮಾಡ್ಕೊಳ್ತೀನಿ. ಹೀಗೆ ಅಳತೆ ಮಾಡ್ಕೊಂಡ್ಬಿಟ್ಟು ಅದನ್ನು ಅಂಟಿಸ್ತೀನಿ. ಇದು ಅಷ್ಟೇ, ಲೇಸ್ ಹಾಕೋದೇನು ಅಂದರೆ ನೋಡೋಕ್ಕೆ ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು ಹಾಕೋದಿದು. ಇದೇ ಲೇಸ್ ಹಾಕಬೇಕು ಅಂತ ಏನಿಲ್ಲ, ನನ್ನ ಹತ್ರ ಇದ್ದಿದ್ದ ಲೇಸ್ನ ನಾನು ಹಾಕಿ ತೋರಿಸ್ತಾ ಇದ್ದೀನಿ. ಒಂದು ಎರಡೆರಡು ನಿಮಿಷ ಬಿಡೋದ್ರಿಂದ ಅದು ಕ್ಲೀನಾಗಿ ಅಂಟ್ಕೊಂಡ್ಬಿಡತ್ತೆ. ನೋಡಿ, ಈ ಥರ ಇಲ್ಲಿ ಎಲ್ಲಿಗೆ ಈ ಲೇಸ್ ಹಾಕಬೇಕು ಅನಿಸುತ್ತೆ ಆ ಥರ ಸ್ವಲ್ಪ ಚೇಂಜ್ ಮಾಡೋಣ ಅಂತ ಹೇಳಿ ನೋಡಿ ಇದನ್ನು ಅಂಟಿಸ್ತಾ ಇದ್ದೀನಿ. ಎಲ್ಲ ಕಟ್ ಮಾಡಿ ಅಂಟಿಸ್ತಾ ಇರೋದಷ್ಟೇ. ನೋಡಿ, ಇದು ಅಷ್ಟೇ, ಇಷ್ಟು ಇಲ್ಲಿ ಕಟ್ ಮಾಡಿದ್ದೀನಿ. ಇಲ್ಲಿ ಅಂಟಿಸುವಾಗ ಇಲ್ಲಿಂದ ಇಲ್ಲಿಗೆ ಅಷ್ಟೇ ತೊಗೊಳ್ತಾ ಇದ್ದೀನಿ ಈ ಪೀಸ್ನ.
ನೋಡಿ, ಹೀಗೆ ಪ್ರೆಸ್ ಮಾಡಿಬಿಡೋದ್ರಿಂದ ಹೀಗೆ ಇಲ್ಲಿ ಅಂಟಿಸಿದ್ದೀನಲ್ವ, ಇದು ನಿಮ್ಗೆ ಗೊತ್ತಾಗುತ್ತೆ ನೋಡಿ ಯಾವ ಥರ ನಾನು ಅಂಟಿಸಿದ್ದೀನಿ ಅಂತ ಹೇಳಿಬಿಟ್ಟು. ಈ ಥರ ಅಂಟಿಸಿದ್ದೀನಿ. ಇದೇ ಲೇಸನ್ನು ಇಲ್ಲೂ ಎಲ್ಲ ಕಡೆಗೂ ಹಾಕ್ಕೊಂಡು ಬಂದು ಇಲ್ಲಿ ಸೆಂಟ್ರಲ್ಲಿ ಒಂದು ಹೋಲ್ ಥರ ಹೀಗೆ ಈ ಕತ್ತರಿಯಲ್ಲೇ ಹೋಲ್ ಥರ ಹೀಗೆ ಮಾಡ್ತೀನಿ ನೋಡಿ. ಈ ಥರ ಒಂದು ಸ್ವಲ್ಪ ಫೆವಿಕಾಲ್ ಹಾಕ್ಬಿಟ್ಟು ಇದನ್ನು ಥರ್ಮಕೋಲ್ ಅಲ್ವಾ, ಈಸಿಯಾಗಿ ಒಳಗೆ ಹೋಗುತ್ತೆ ಅದು. ನೋಡಿ, ಈಗ ಏನೋ ಗಿಡ ಇಟ್ಟಂಗೆ ಕಾಣುತ್ತೆ ನೋಡಿ. ಇದರಿಂದ ನಿಮಗೆ ಎಷ್ಟು ಚೆನ್ನಾಗಿ ಒಂಥರ ಎಷ್ಟು ಬೇಗಲೋ ಒಂದು ಬೃಂದಾವನ ಥರ ಈ ಥರ ಕಟ್ ಮಾಡಿಕೊಂಡೆ ಪೀಸಸ್ಸು. ಆ ಪೀಸ್ಗಳನ್ನು ನಾನು ಇಲ್ಲಿ ಅಂಟಿಸಿರೋದು ತೋರಿಸ್ದೆ ನಿಮಗೆ. ಮತ್ತು ಅದಕ್ಕೆ ಈ ಥರ ಗೋಲ್ಡ್ ಪೇಪರ್ ಹಾಕೋದು ತೋರಿಸಿದ್ದೀನಿ. ಮತ್ತು ಈ ಥರ ನೋಡಿ ಲೇಸ್ಗಳನ್ನು ಕಟ್ ಮಾಡಿ ಅಂಟಿಸೋದು. ಮತ್ತು ಈ ಸ್ಟೋನ್ ಇದೆಯಲ್ವ, ಇದನ್ನು ಕಟ್ ಮಾಡಿಬಿಟ್ಟು ಸೆಂಟ್ರಲ್ಲಿ ಸುಮ್ಮನೆ ನೋಡೋಕ್ಕೆ ಶೋ ಇರುತ್ತೆ ಅಂತ ಹೇಳಿಬಿಟ್ಟು ಇದನ್ನು ಕಟ್ ಮಾಡಿ ಅಂಟಿಸಿದ್ದೀನಿ ನೋಡಿ. ಬೃಂದಾವನ ವೇಸ್ಟ್ ಮೆಟೀರಿಯಲ್ ಅಂದರೆ ವೇಸ್ಟ್ ಥರ್ಮೋಕೋಲ್ ಮೆಟೀರಿಯಲಲ್ಲಿ ಎಷ್ಟು ಚೆನ್ನಾಗಿ ಬೃಂದಾವನ ರೆಡಿ ಆಯಿತು. ಇದನ್ನು ನೀವು ಯಾವ ಥರ ನೋಡಿ, ಇಷ್ಟೊಂದು ಪೀಸ್ ಮಾಡಿದ್ದೀನಿ ಸ್ವಲ್ಪ ಪೀಸಲ್ಲೇ ನಾನು. ಇದಕ್ಕೆಲ್ಲ ಅಲಂಕಾರ ಮಾಡಿಟ್ಬಿಟ್ರೆ ನೋಡೋಕ್ಕೂ ಚೆನ್ನಾಗಿರುತ್ತೆ. ಫ್ರೆಂಡ್ಸಿಗೆ ಏನೋ ಗಿಫ್ಟ್ ಕೊಡೋದ್ರ ಬದಲು ನಾವು ರೆಡಿ ಮಾಡಿದ್ದೀವಿ ಅನ್ನೋದನ್ನು ಒಂದು ಕವರಲ್ಲಿ ಹಾಕಿಕೊಟ್ರೆ ಅವ್ರಿಗೂ ಖುಷಿಯಾಗುತ್ತೆ. ಬರೀ ಬೃಂದಾವನ ಒಂದೇ ಅಲ್ಲ, ಇದನ್ನು ನೀವು ಮನೆ ಏನು ಬೇರೆ ಬೇರೆ ಶೇಪಲ್ಲಿ ಏನು ಬೇಕಾದ್ರೂ ನೀವು ಮಾಡ್ಬೋದು. ಪೆನ್ ಸ್ಟ್ಯಾಂಡು, ಪೆನ್ಸಿಲ್ ಸ್ಟ್ಯಾಂಡು, ಈ ಥರ ಎಲ್ಲನೂ ನೀವು ನಿಮ್ಗೊಂದು ಐಡಿಯಾ ಇರಬೇಕು, ನಿಮ್ಗೊಂದು ಕ್ರಿಯೇಟಿವಿಟಿ ಇರಬೇಕಷ್ಟೇ. ಇದರಲ್ಲಿ ಮಾಡಿದ್ದೇನೂ ಕಷ್ಟ ಇಲ್ಲ ನೋಡಿ. ವೇಸ್ಟ್ ಥರ್ಮೋಕೋಲ್ ಮೆಟೀರಿಯಲಲ್ಲಿ ಮಾಡಿರೋ Golden ಬೃಂದಾವನನ ನಿಮ್ಗೆ ಇವತ್ತು ನಾನು ತೋರಿಸಿದ್ದೀನಿ. ನೀವು ಖಂಡಿತ ಮಾಡ್ತೀರಾ ಅಂತ ತಿಳ್ಕೊಂಡಿದ್ದೀನಿ. ಗೌರಿ ಹಬ್ಬ, ಇನ್ನೇನು ಆಷಾಢ ಹಬ್ಬ ಆದ ಕೂಡಲೇ ಬರುತ್ತಲ್ವ ಹಬ್ಬಗಳಲ್ಲಿ, ಹಬ್ಬದ ಸೀಸನ್ನಲ್ಲಿ ನೀವು ಬ್ಲೌಸ್ ಪೀಸ್ ಬದಲು ಇದನ್ನು ಧಾರಾಳಕ್ಕೆ ಕೊಡ್ಬೋದು ಬಂದವರಿಗೆ, ಮುತ್ತೈದೆಯರಿಗೆ ಅಂತ ಕೊಟ್ಟರೆ ಅವ್ರಿಗೂ ಒಂದು ಖುಷಿ ಆಗುತ್ತೆ. ಇನ್ನೂ ತನಕ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಹೋದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಎನ್ಕರೇಜ್ ಮಾಡ್ತೀರಾ ಅಂತ ತಿಳ್ಕೊಂಡಿದ್ದೀನಿ. ನಮಸ್ಕಾರ.